ಒಂದಾನೊಂದು ಕಾಲದಲ್ಲಿ ಶಾಂತವಾದ ಕಾಡಿನ ಆಳದಲ್ಲಿ ಒಂದು ಮುದ್ದಾದ ಪುಟ್ಟ ಹಕ್ಕಿ ವಾಸಿಸುತ್ತಿತ್ತು. ಅದು ಹೊಳೆಯುವ ಗರಿಗಳು ಮತ್ತು ದಯೆಯ ಹೃದಯವನ್ನು ಹೊಂದಿತ್ತು. ಅಲ್ಲದೆ ಅದು ಒಂದು ವಿಶಿಷ್ಟ ಅಭ್ಯಾಸವನ್ನು ಹೊಂದಿತ್ತು. ಪ್ರತಿದಿನ ಆ ಹಕ್ಕಿಯು ತಾನು ನೋಡಿರುವುದನ್ನು, ಕೇಳಿರುವುದನ್ನು ಮತ್ತು ತಾನು ಅನುಭವಿಸಿರುವುದನ್ನು ಎಲ್ಲವನ್ನೂ ಅದು ಸಣ್ಣ ಕಲ್ಲುಗಳ ಮೇಲೆ ಬರೆಯುತ್ತಿತ್ತು. ಅದು ಸಂತೋಷದ ಕ್ಷಣವಾಗಲಿ ಅಥವಾ ನೋವಿನ ಕ್ಷಣವಾಗಲಿ, ಪ್ರತಿಯೊಂದು ಅನುಭವವೂ ನೆನಪಿನಲ್ಲಿಟ್ಟುಕೊಳ್ಳಲು ಅರ್ಹವಾಗಿದೆ ಎಂದು ಆ ಹಕ್ಕಿಯು ನಂಬಿತ್ತು. ಅದರ ಒಳ್ಳೆಯ ನೆನಪುಗಳು ಅದಕ್ಕೆ ನಗುವನ್ನು ತಂದವು, ಆದರೆ ಕೆಟ್ಟ ನೆನಪುಗಳು ಹೃದಯದಲ್ಲಿ ನೋವನ್ನು ತುಂಬಿದವು. ಆದರೂ ಪ್ರತಿದಿನ ಆ ಹಕ್ಕಿಯು ಒಂದು ಕಲ್ಲನ್ನು ಎತ್ತಿಕೊಂಡು ತನ್ನ ಕೊಕ್ಕಿನಿಂದ ಅದರ ಮೇಲೆ ತನ್ನ ಆಲೋಚನೆಗಳನ್ನು ಕೆತ್ತಿ, ತಾನು ಹಾರುವಾಗ ಸುಲಭವಾಗುವಂತೆ ಒಂದು ಸಣ್ಣ ಬಟ್ಟೆಯ ಚೀಲದಲ್ಲಿ ಆ ಕಲ್ಲುಗಳನ್ನು ಸಂಗ್ರಹಿಸುತ್ತಿತ್ತು. ಭವಿಷ್ಯದಲ್ಲಿ ತನ್ನ ನೆನಪುಗಳು ತನಗೆ ಮಾರ್ಗದರ್ಶನ ನೀಡುತ್ತವೆ ಎಂದು ನಂಬಿ ಅದು ತನ್ನ ನೆನಪುಗಳನ್ನು ಸಂಗ್ರಹಿಸುವುದನ್ನು ಆನಂದಿಸಿತು. ಆ ಪುಟ್ಟ ಚೀಲ ಅದರ ನಿಧಿಯಾಯಿತು, ಅದರ ಜೀವನದ ಕ್ಷಣಗಳಿಂದ ತುಂಬಿತ್ತು. ಆದರೆ ಸಮಯ ಕಳೆದಂತೆ ಚೀಲವು ಭಾರವಾಯಿತು. ಹೆಚ್ಚಿನ ಕಲ್ಲುಗಳು ಹೆಚ್ಚಿನ ತೂಕವನ್ನು ಸೂಚಿಸುತ್ತವೆ. ನಿಧಾನವಾಗಿ ಅದು ಆ ಪುಟ್ಟ ಹಕ್ಕಿಯ ರೆಕ್ಕೆಗಳ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿತು. ಅದರ ಹಾರಾಟಗಳು ನಿಧಾನವಾದವು ಮತ್ತು ಶೀಘ್ರದಲ್ಲೇ ಅದು ಮೊದಲಿನಷ್ಟು ಎತ್ತರಕ್ಕೆ ಹಾರಲು ಸಾಧ್ಯವಾಗಲಿಲ್ಲ. ಆದರೆ ಹಕ್ಕಿಯು ಇದನ್ನು ಗಮನಿಸಲಿಲ್ಲ. ಅದು ಹೆಚ್ಚು ಹೆಚ್ಚು ಕಲ್ಲುಗಳನ್ನು ಸಂಗ್ರಹಿಸುತ್ತಲೇ ಇತ್ತು. ಒಂದು ದಿನ ಅದು ಒಂದು ಬುದ್ಧಿವಂತ ವಯಸ್ಸಾದ ಗೂಬೆಯನ್ನು ಭೇಟಿಯಾಯಿತು. ಗೂಬೆ ಮೃದುವಾಗಿ ಕೇಳಿತು, ಮಗು, ನೀನು ಈ ಚೀಲವನ್ನು ಏಕೆ ಹೊತ್ತುಕೊಂಡಿರುವೆ ಎಂದು. ಪುಟ್ಟ ಹಕ್ಕಿ ಮುಗುಳ್ನಗುತ್ತಾ ಉತ್ತರಿಸಿತು, ನಾನು ನನ್ನ ಜೀವನವನ್ನು ಹಿಡಿದಿಟ್ಟುಕೊಂಡಿದ್ದೇನೆ. ಪ್ರತಿಯೊಂದು ಸಂತೋಷ, ಪ್ರತಿಯೊಂದು ನೋವು, ನಾನು ಕಲಿತ ಪ್ರತಿಯೊಂದು ಪಾಠವೂ ಇದರಲ್ಲಿದೆ ಎಂದಿತು. ಗೂಬೆ ಹುಬ್ಬು ಗಂಟಿಕ್ಕಿತು. ಆದರೆ ನೀನು ಇಂದು ಈ ಕ್ಷಣದಲ್ಲಿ ಬದುಕುತ್ತಿರುವೆ, ಆದ್ದರಿಂದ ನಿನ್ನೆಯ ಭಾರವನ್ನು ಬೆನ್ನಿನ ಮೇಲೆ ಹೊತ್ತುಕೊಂಡು ಏಕೆ ಹಾರಬೇಕು ಎಂದು ಕೇಳಿತು. ಆ ಪುಟ್ಟ ಹಕ್ಕಿಗೆ ಅರ್ಥವಾಗಲಿಲ್ಲ ಮತ್ತು ಅದು ಹಾರಿಹೋಯಿತು. ಆದರೆ ಆ ಹಾರಾಟವು ಎಂದಿಗಿಂತಲೂ ಭಾರವಾಗಿತ್ತು. ವಾರಗಳು ಕಳೆದವು, ಚೀಲ ಈಗ ತುಂಬಿ ಹೋಗಿತ್ತು. ಆ ಹಕ್ಕಿಯು ನೆಲದಿಂದ ಮೇಲೇಳಲು ಹೆಣಗಾಡುತ್ತಿತ್ತು. ಅದರ ರೆಕ್ಕೆಗಳು ನೋಯುತ್ತಿದ್ದವು, ಅದರ ಬಳಿ ಯಾವುದೇ ಶಕ್ತಿ ಉಳಿದಿರಲಿಲ್ಲ. ಮತ್ತು ಒಂದು ಮಳೆಗಾಲದ ಸಂಜೆ ಅದು ಸುರಕ್ಷಿತ ಸ್ಥಳಕ್ಕೆ ಹಾರಲು ಪ್ರಯತ್ನಿಸುತ್ತಿರುವಾಗ ಅದು ಬಿದ್ದಿತು. ಕಲ್ಲುಗಳ ತೂಕವು ಅದರ ಸೂಕ್ಷ್ಮ ದೇಹವನ್ನು ಪುಡಿಮಾಡಿತು. ತನಗೆ ಬದುಕಲು ಸಹಾಯ ಮಾಡುತ್ತದೆ ಎಂದು ಅದು ಒಮ್ಮೆ ಭಾವಿಸಿದ್ದ ಆ ನೆನಪುಗಳ ಅಡಿಯಲ್ಲಿ ಅದು ಹೂತು ಹೋಯಿತು. ಈಗ ಅದೇ ನೆನಪಿನ ಕಲ್ಲುಗಳು ಅದರ ಜೀವವನ್ನು ತೆಗೆದುಕೊಂಡಿತು. ಆ ರಾತ್ರಿ ಆ ವಯಸ್ಸಾದ ಗೂಬೆ ಹಿಂತಿರುಗಿತು. ಆ ಸಣ್ಣ ಹಕ್ಕಿ ಸ್ತಬ್ಧವಾಗಿ ಮಲಗಿರುವುದನ್ನು ನೋಡಿ ಅದು ದುಃಖದಿಂದ ಪಿಸುಗುಟ್ಟಿತು, ನೆನಪುಗಳು ನಮಗೆ ಮಾರ್ಗದರ್ಶನ ನೀಡಲು ಬೇಕು, ನಮ್ಮನ್ನು ತಡೆಹಿಡಿಯಲು ಅಲ್ಲ ಎಂದು. ಆ ಪುಟ್ಟ ಹಕ್ಕಿ ಎಲ್ಲವನ್ನೂ ಹೊತ್ತುಕೊಳ್ಳಲು ಪ್ರಯತ್ನಿಸಿತು, ಆದರೆ ತಾನು ಬದುಕುವುದನ್ನು ಮರೆಯಿತು.
ನಮ್ಮಲ್ಲಿ ಅನೇಕರು ಆ ಪುಟ್ಟ ಹಕ್ಕಿಯಂತಿದ್ದೇವೆ. ನಾವು ಒಳ್ಳೆಯ ಮತ್ತು ಕೆಟ್ಟ ನೆನಪುಗಳನ್ನು ಸಂಗ್ರಹಿಸುತ್ತೇವೆ ಮತ್ತು ಪ್ರತಿದಿನ ಅವುಗಳನ್ನು ಹೊತ್ತುಕೊಳ್ಳುತ್ತೇವೆ. ಆದರೆ ನಾವು ಭೂತಕಾಲವನ್ನು ಹಿಡಿದಿಟ್ಟುಕೊಂಡರೆ ನಾವು ವರ್ತಮಾನವನ್ನು ಆನಂದಿಸುವುದನ್ನು ನಿಲ್ಲಿಸುತ್ತೇವೆ. ಭವಿಷ್ಯದ ಕಡೆಗೆ ಸಾಗುವ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ. ಜೀವನ ಎಂದರೆ ಇದ್ದದ್ದಕ್ಕೆ ಅಂಟಿಕೊಳ್ಳುವುದಲ್ಲ. ಈಗಾಗಲೇ ನಡೆದಿರುವುದನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಇಂದಿನ ದಿನವನ್ನು ಸುಂದರಗೊಳಿಸಲು ನಾವು ಆಯ್ಕೆ ಮಾಡಬಹುದು. ಆದ್ದರಿಂದ ಹಳೆಯ ನೆನಪುಗಳನ್ನು ಮರೆತುಬಿಡಿ ಮತ್ತು ಮುಂದುವರಿಯಿರಿ. ಹೊಸ ವಿಷಯಗಳನ್ನು ಅನುಭವಿಸಿ, ಹೊಸ ಹೆಜ್ಜೆಗಳನ್ನು ಇರಿಸಿ. ಹಗುರವಾದ ಹೃದಯದಿಂದ ಬದುಕಿ, ಕೃತಜ್ಞರಾಗಿರಿ, ತಾಳ್ಮೆಯಿಂದಿರಿ ಮತ್ತು ಯಾವಾಗಲೂ ಮುಂದುವರಿಯಿರಿ.